Hello friends, ಎಲ್ಲರಿಗೂ ನಮಸ್ಕಾರ. ಶ್ರೀಕೃಷ್ಣ ಕ್ರಿಯೇಷನ್ಸ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಅಕ್ಷಯ ತೃತೀಯ ದಿನ ಸಾಮಾನ್ಯವಾಗಿ ಎಲ್ಲರೂ ಕೂಡ ಚಿನ್ನವನ್ನು ಖರೀದಿ ಮಾಡೋದು ವಾಡಿಕೆಯಲ್ಲಿದೆ. ಚಿನ್ನವನ್ನು ಬಿಟ್ಟು ಇನ್ನೂ ಹಲವು ವಸ್ತುಗಳನ್ನು ಕೊಂಡುಕೊಂಡ್ರೂ ಕೂಡ ಅವತ್ತಿನ ದಿನ ತುಂಬಾ ಶುಭವಾಗುತ್ತೆ. ಅದು ಯಾವ್ಯಾವ ವಸ್ತುಗಳನ್ನು ನೀವು ಕೊಂಡ್ಕೊಳ್ಬೋದು ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಹಾಗಾದರೆ ಬನ್ನಿ ವಿಡಿಯೋ ಶುರು ಮಾಡೋಣ. ಮೊದಲನೇದಾಗಿ ಅಕ್ಷಯ ತೃತೀಯ ದಿನ ಚಿನ್ನವನ್ನು ಕೊಂಡ್ಕೊಳ್ಳೇಬೇಕು ಅಂತ ಯಾವುದೇ ಶಾಸ್ತ್ರಗಳಲ್ಲಿ ಹೇಳಿಲ್ಲ, ಹಾಗೆ ಬರ್ದಿಲ್ಲ. ಹಾಗಾಗಿ ಚಿನ್ನವನ್ನು ನೀವು ಕೊಂಡ್ಕೊಳ್ಳೇಬೇಕು, ಚಿನ್ನವನ್ನು ಕೊಂಡ್ಕೊಂಡ್ರೆ ಮಾತ್ರನೇ ಶುಭವಾಗುತ್ತೆ ಅಂದ್ಕೊಳ್ಳೋದು ತುಂಬಾ ತಪ್ಪು. ಆವತ್ತಿನ ದಿನ ಚಿನ್ನ ಕೊಂಡ್ಕೊಳ್ಬೇಕು ಅಂತ ನಿಮ್ಮ ಹತ್ರ ದುಡ್ಡಿಲ್ಲದೇ ಇದ್ದರೂ ಕೂಡ ಬೇರೆಯವ್ರ ಹತ್ರ ಸಾಲ ಮಾಡ್ಕೊಂಡು ಹೋಗಿ ಚಿನ್ನವನ್ನು ಕೊಂಡ್ಕೊಂಡ್ರೆ ಅದು ದರಿದ್ರ ಅಂತಲೇ ಹೇಳ್ಬೋದು. ನಿಮ್ಮ ಕೈಯಲ್ಲಿ ನೀವು ದುಡ್ಡಿದ್ರೆ ಅಥವಾ ನೀವು ಚಿನ್ನವನ್ನು ಕೊಂಡ್ಕೊಳ್ಳೋ ಅಂಥ ಶಕ್ತಿ ನಿಮಗಿದ್ರೆ ಖಂಡಿತವಾಗ್ಲೂ ಒಂದು ಚಿಕ್ಕ ಮೂಗ್ಬಟ್ಟಾಗಲಿ ಅಥವಾ ಏನೇ ಆಗಲಿ, ಒಂದು ಚಿಕ್ಕದ್ದು ಯಾವುದಾದ್ರೂ ಪರವಾಗಿಲ್ಲ, ಬೆಳ್ಳಿ ಆಗಲಿ ಚಿನ್ನವನ್ನಾಗಲಿ ನೀವು ಕೊಂಡ್ಕೊಂಡು ಬರ್ಬೋದು. ಕೊಂಡ್ಕೊಬಾರ್ದು ಅಂತ ಹೇಳ್ತಾ ಇಲ್ಲ. ನಿಮ್ಮ ಕೈಯಲ್ಲಿ ಶಕ್ತಿ ಇರಲಿಲ್ಲ ಅಂತಂದರೆ ಖಂಡಿತವಾಗ್ಲೂ ಕೊಂಡ್ಕೊಳ್ಳೋದು ಬೇಡ. ನೀವು ಚಿನ್ನವನ್ನು ಖರೀದಿ ಮಾಡೋದ್ರ ಬದಲು ಒಂದು ಪ್ಯಾಕೆಟ್ ಉಪ್ಪನ್ನು, ಕಲ್ಲುಪ್ಪನ್ನು ನೀವು ಮನೆಗೆ ತಂದ್ರೂ ಸಾಕು, ಚಿನ್ನವನ್ನೇ ಕೊಂಡ್ಕೊಂಡು ಬಂದಷ್ಟು ಅದೃಷ್ಟ ನಿಮಗೆ ಬರುತ್ತೆ ಆವತ್ತಿನ ದಿನ. ಹಾಗೆ ಅವತ್ತು ಅಕ್ಷಯ ತೃತೀಯ ದಿನ ರಾಹುಕಾಲ, ಗುಳಿಕ ಕಾಲ, ಯಮಗಂಡದ ಕಾಲ ಇದು ಯಾವುದೂ ಲೆಕ್ಕಕ್ಕೆ ಬರಲ್ಲ. ಪ್ರತಿಯೊಂದು ಗಳಿಗೆಯೂ ಕೂಡ ಶುಭ ಮುಹೂರ್ತ ಅಂತಲೇ ಹೇಳ್ಬೋದು. ಯಾವ ಸಮಯದಲ್ಲಾದರೂ ಪರವಾಗಿಲ್ಲ, ಒಂದು ಪ್ಯಾಕೆಟ್ ಕಲ್ಲುಪ್ಪನ್ನು ನೀವು ಮನೆಗೆ ತಂದಿಟ್ಟು ಪೂಜೆ ಮಾಡಿ, ತುಂಬಾ ಒಳ್ಳೆಯದಾಗುತ್ತೆ. ಅದರ ಜೊತೆ ನಿಮ್ಮ ಕೈಯಲ್ಲಿ ಶಕ್ತಿ ಇದ್ದರೆ ಒಂದು ಯಾವುದಾದ್ರೂ ವಾಹನವನ್ನು ಖರೀದಿ ಮಾಡ್ಬೋದು. ಬೈಕ್ ಆಗಿರ್ಬೋದು, ಸೈಕಲ್ ಆಗಿರ್ಬೋದು ಅಥವಾ ಕಾರನ್ನಾಗಿರ್ಬೋದು. ನೀವು ತುಂಬ ದಿನದಿಂದ ಅಂದ್ಕೊಳ್ತಾ ಇರ್ತೀರ ತಗೋಬೇಕು ಅಂತ, ತಗೊಳಕ್ಕಾಗಿರೋದಿಲ್ಲ. ಅಂಥ ಸಮಯದಲ್ಲಿ ಈ ಅಕ್ಷಯ ತೃತೀಯ ದಿನ ನೀವು ವಾಹನ ಖರೀದಿ ಮಾಡೋದು ತುಂಬಾ ಒಳ್ಳೆಯದು. ಹಾಗೆ ಮನೆಯನ್ನು ಅಥವಾ ನಿವೇಶನವನ್ನು, ಆ ಜಾಗವನ್ನು ಖರೀದಿ ಮಾಡೋದಕ್ಕೂ ಕೂಡ ತುಂಬಾ ಒಳ್ಳೆ ದಿನ ಅದು. ಅಕ್ಷಯ ತೃತೀಯ ದಿನ ಲಕ್ಷ್ಮಿಯ ಸ್ವರೂಪವಾಗಿರುವಂತಹ ಕಾವಡೆಗಳು, ಗೋಮತಿ ಚಕ್ರಗಳು, ನವಿಲ್ಗರಿ ಆಗಿರ್ಬೋದು ಅಥವಾ ಒಂದು ಕನ್ನಡಿ ಆಗಿರ್ಬೋದು, ಅರ್ಶಿಣದ ಕೊಂಬಾಗಲಿ ಅಥವಾ ಅರ್ಶಿಣದ ಪುಡಿಯನ್ನಾಗಲಿ ನೀವು ಕೊಂಡ್ಕೊಂಡು ಬಂದರೂ ಕೂಡ ತುಂಬಾ ಒಳ್ಳೆಯದು. ಲಕ್ಷ್ಮಿಯ ಸ್ವರೂಪವಾಗಿರುವಂಥ ಈ ವಸ್ತುಗಳನ್ನು ಮನೆಗೆ ತಂದರೆ ಚಿನ್ನವನ್ನು ಖರೀದಿ ಮಾಡಿರೋ ಅಷ್ಟೇ ನಿಮಗೆ ಪುಣ್ಯ ಅನ್ನೋದು ಲಭಿಸುತ್ತೆ ಆವತ್ತಿನ ದಿನ. ಹಾಗೆ ಅದರ ಜೊತೆ ನಿಮ್ಮ ಮನೆಯಲ್ಲಿ ಚಿಕ್ಕ ಮಕ್ಕಳಿದ್ದರೆ ಅವ್ರಿಗೆ ಇನ್ನೂ ವಿದ್ಯಾಭ್ಯಾಸ ಶುರು ಮಾಡಿಸಿಲ್ಲ ಅಂತಂದರೆ ಅವ್ರಿಗೆ ಒಂದು ಬುಕ್ಕು, ಒಂದು ಪೆನ್ ಅಥವಾ ಪೆನ್ಸಿಲನ್ನಾಗಲಿ ತರಿಸಿ ಆವತ್ತಿನ ದಿನ ನೀವು ಅಕ್ಷರಾಭ್ಯಾಸ ಮಾಡಿಸಿದ್ರು ಕೂಡ ತುಂಬ ಚೆನ್ನಾಗಿ ಅವರು ವಿದ್ಯಾವಂತರಾಗಿ ಬಾಳ್ತಾರೆ ಮುಂದೆ ಜೀವನದಲ್ಲಿ ಅಂತ ಕೂಡ ಹೇಳ್ತಾರೆ. ನೋಡಿದ್ರಲ್ವ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಅಕ್ಷಯ ತೃತೀಯ ದಿನ ಚಿನ್ನವನ್ನು ಬಿಟ್ಟು ಬೇರೆ ಇನ್ಯಾವ್ಯಾವ ವಸ್ತುಗಳನ್ನು ಮನೆಗೆ ತಂದರೆ ಒಳ್ಳೆಯದಾಗತ್ತೆ ಅಂತ ತಿಳಿಸ್ಕೊಟ್ಟಿದ್ದೀನಿ. ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಖಂಡಿತ ಲೈಕ್ ಮಾಡಿ, ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮೂಲಕ ಬರೆದು ತಿಳಿಸಿ. ನನ್ನ ಚಾನಲ್ನ ಹೊಸ್ದಾಗಿ ಏನಾದರೂ ನೀವು ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಕಾಣುವಂಥ ಬೆಲ್ಲೈಕನ್ನ ಮರೆದೇ ಕ್ಲಿಕ್ ಮಾಡಿ. ಸಿಗೋಣ ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ. Take care, bye. Thank you for watching.